ಈ ದೇಶದ ಜನರ ಮೇಲೆ ಭಯೋತ್ಪಾದಕರ ದಾಳಿಯಾಗಿದೆ. ಅದು 28 ಜನರು ಸಾವಿಗೀಡಾಗಿದ್ದಾರೆ. ಅದರಲ್ಲಿ ಕರ್ನಾಟಕದವರು ಕೂಡ ಇದ್ದಾರೆ. ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ, ಧರ್ಮ ಕೇಳಿ, ಐಡೆಂಟಿಟಿ ಕೇಳಿ ನಮ್ಮ ಮೇಲೆ ಗುಂಡು ಹಾರಿಸಲಾಯಿತು ಅಂತ ಹೇಳಿ ಹೇಳಿದ್ರು ಕೂಡ Congressನವರು ನಂಬೋದಿಲ್ಲ. ಆದ್ರೆ ನಿನ್ನೆ ವರದಿಗಳು ತಾವು ನೋಡಿದಿರಿ, ಮರಣೋತ್ತರ ಪರೀಕ್ಷೆಯಲ್ಲಿ 20ಕ್ಕೂ ಹೆಚ್ಚು ಜನರನ್ನ ಲಿಂಗ ಪರೀಕ್ಷೆ ಮಾಡಿ ಗುಂಡು ಹಾರಿಸಲಾಗಿದೆ ಅಂತ ಹೇಳಿದೆ ಮರಣೋತ್ತರ ಪರೀಕ್ಷೆಯಲ್ಲಿ. ಈ Congressನವರಿಗೆ ಮೆದುಳಿಗೂ ಅವರ ಬಾಯಿಗೆ ಏನಾದ್ರೂ ಕನೆಕ್ಷನ್ ಹೋಗ್ಬಿಟ್ಟಿದ್ಯಾ? ಯಾರ ಓಲೈಕೆಗೆ ನಿಂತಿದ್ದೀರಿ ನೀವು? ಪ್ರತ್ಯಕ್ಷದರ್ಶಿಗಳು ಯಾರು ಪ್ರಾಣ ಕಳ್ಕೊಂಡ್ರೋ ಅವರ ಪತ್ನಿಯರೇ ಹೇಳಿದ ಮಾತುಗಳನ್ನ ಈ Congress ನಂಬಲ್ಲ. ಒಬ್ಬ ಸಣ್ಣ ಪ್ರಾಯದ ಹುಡುಗ ವಿಡಿಯೋ ಇವತ್ತು ಕೂಡ ಹರಿದಾಡ್ತಿದೆ, ಹಿಂದೂ ಮುಸ್ಲಿಂ ಅಲಗ್ ಹೋ ಜಾವ್ ಅಂತ ಹೇಳಿದ್ರು. ನಾನು ನಮ್ಮ ತಂದೆ ಔತ್ಕೊಂಡಿದ್ವಿ, ಆದ್ರೂ ಕಂಡಿಡಿದು ಹಿಂದೂ ಅಂತ ಗೊತ್ತಾಗಿದ ತಕ್ಷಣ ಅವ್ರಿಗೆ ಗುಂಡು ಹಾಕಿದ್ರು, ನನ್ನನ್ನು ಬಿಟ್ಬಿಟ್ರು. ವಿವರವಾಗಿ ಹೇಳಿದ ಆ ಹುಡುಗನ ಮಾತು ನಂಬಿಕೆ ಇಲ್ವಾ ನಿಮಗೆ? ಅಂದ್ರೆ ಭಾರತೀಯರ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಮತ್ತೆ ನೀವು ನಂಬೋದು ಯಾರು? ನೋಡಿ, ತಿಮ್ಮಾಪುರ್ ಅವರು ಬೇಕಿತ್ತ ಅವ್ರಿಗಿದು? ಯಾಕೆ ಈ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ? Congress ನಾಯಕರು ಮತ್ತು Congress ಪಕ್ಷ ಈ ದೇಶದ ಜನರ ಮುಂದೆ ಸಂಪೂರ್ಣ ಬೆತ್ತಲಾಗಿದೆ. ಅವರನ್ನ ನಂಬುವಂತ ಜನ ಇವತ್ತು ಉಳಿದಿಲ್ಲ. ಅದಕ್ಕೆ ಬಹುಶಃ ಮಾನ್ಯ ಸಿದ್ದರಾಮಯ್ಯನವರು ಬಹುಶಃ ಇನ್ನ ಈ ರಾಜ್ಯದಲ್ಲಾಗ್ಲಿ ದೇಶದಲ್ಲಾಗ್ಲಿ ನಮಗೆ ರಾಜಕೀಯ ಭವಿಷ್ಯ ಇಲ್ಲ ಅಂತೇಳಿ ಬಹುಶಃ ಅವರು ಹೇಳಿಕೆ ಕೊಟ್ಟಿರ್ಬೇಕು. ನಾವು ಯುದ್ಧದ ಪರ ಇಲ್ಲ, ಯುದ್ಧ ಬೇಕಾಗಿಲ್ಲ. ಅರೆ, ನಿಮಗೆ ಯುದ್ಧ ಮಾಡ್ತೀವಿ ಅಂತ ನಿಮಗೆ ಯಾರು ಹೇಳಿದ್ದು? ಮೋದಿಯವರು ಹೇಳಿದ್ರ? ಸರ್ಕಾರ ತೀರ್ಮಾನ ಮಾಡ್ತಾ? ಅಂದ್ರೆ ನಿಮ್ಮ ಮಾನಸಿಕತೆ ಹೇಗಿದೆ ಅನ್ನೋದನ್ನ ಗೊತ್ತಾಗತ್ತೆ.